ಕಳೆದ 2 ವರ್ಷಗಳಿಂದ ಬಾಗಲಕೋಟೆಯಲ್ಲಿ ಶಿವಾಜಿಯ ಮೂರ್ತಿಯ ಪ್ರತಿಷ್ಠಾಪನೆ ವಿಚಾರವಾಗಿ ಮರಾಠ ಸಮುದಾಯ ಅಲ್ಲದೆ ಅದರ ಜೊತೆಗೆ ಬೇರೆ ಬೇರೆ ಸಮುದಾಯಗಳು ಸಹ ಮರಾಠ ಸಮುದಾಯದ ಜೊತೆ ಸೇರಿಕೊಂಡು ಶಿವಾಜಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ಮಾಡ್ತಾ ಇದೆ. ವಿವಿಧ ಅಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಡುವಂತಹ ಪ್ರಯತ್ನಗಳ ಮಾಡ್ತಾ ಇವೆ. ಹಾಗೆ ರಾಜಕಾರಣಿಗಳು ಸಹ ಇದರಲ್ಲಿ ಪಾಲ್ಗೊಂಡು ಈ ಒಂದು ಕೆಲಸವನ್ನ, ಈ ಒಂದು ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಬಾಗಲಕೋಟೆಯಲ್ಲಿ ಕಳೆದ 2 ವರ್ಷಗಳಿಂದ ಈ ಒಂದು ಕಾರ್ಯ ನಡೀತಾ ಬಂದಿದೆ ಸರ್. ಈಗ
ಬಾಗಲಕೋಟೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ವಿಗ್ರಹವನ್ನು 2 ದಿನ ಆದಮೇಲೆ ಯಾಕೆ ತೆಗೆದ್ರು? ಛತ್ರಪತಿ ಶಿವಾಜಿ ಮಹಾರಾಜರನ್ನ ಆ ಒಂದು ವಿಗ್ರಹವನ್ನು 2 ದಿನ ಅಲ್ಲಿತ್ತು. ಆಮೇಲೆ SPಗೆ DCಗೆ ಧಮಕಿ ಹಾಕಿದ್ದಂಥ ಯಾವ ಮಂತ್ರಿ ಅಂತೇಳಿ ತನಿಖೆ ಮಾಡಿ ಅಂತ ಮಂತ್ರಿ ರಾಜೀನಾಮೆ ತಗೊಳ್ಳಿ.
ತಾವು ಸಮಾಜದ ಹಿರಿಯರು, ಹಾಗೆ ಶಿವಾಜಿಯ ಅಪ್ಪಟ ಅಭಿಮಾನಿಗಳು, ಹಾಗೆ ಹಿಂದೆ RSS ಮೂಲದಿಂದ ತಾವು ಬಂದವರು ಸರ್. ಈಗ ಸದ್ಯಕ್ಕೆ ಏನ್ ನಡೀತಾ ಇದೆ, ಶಿವಾಜಿಯ ಮೂರ್ತಿ ಪ್ರತಿಷ್ಠಾಪನೆ ಬಾಗಲಕೋಟೆಯಲ್ಲಿ ಆಗತ್ತಾ ಇಲ್ವಾ ಅನ್ನುವಂಥದ್ದು ಸರ್?
ನಮಸ್ಕಾರ. ಕಳೆದ 10 ವರ್ಷಗಳಿಂದಲೂ ಶಿವಾಜಿ ಮೂರ್ತಿ ಎಲ್ಲ ಕಡೆ ದೇಶಾದ್ಯಂತ ಇದ್ದದ್ದು ನಗರದಲ್ಲಿಯೂ ಕೂಡ ಆಗಬೇಕಂತೇಳಿ ಕಳೆದ 2-3 ವರ್ಷದಿಂದ ಸತತ ಪ್ರಯತ್ನ ಮಾಡಿ 2 ವರ್ಷಗಳ ಹಿಂದೆ ಶಿವಾಜಿ ಹಾಗೂ ಬಸವೇಶ್ವರ ಮೂರ್ತಿಗಳನ್ನು ಸಂಪೂರ್ಣ ತಯಾರಿಸಲಾಗಿದೆ. ಅದರ ಜೊತೆಗೆ ಅನಿವಾರ್ಯ ಕಾರಣ ಏನೋ ಕೆಲವೊಂದು ಸಮಾಜ ವಿರೋಧಿ ಕುಹಕಿಗಳಿಂದ ಏನೋ ಪ್ರತಿಷ್ಠಾಪನೆ ಮಾಡಬೇಕು ಅನ್ನಂಥ ಕ್ಷಣಾರ್ಧದಲ್ಲಿ ಪೊಲೀಸರು ಬಂದು ತಡೆ ಹಿಡಿದರು.
आदि अग्नि अनंत अग्नि पर्वत अग्नि वन अग्नि रक्षक अग्नि रण अग्नि।
ಅದು ಪೊಲೀಸರಿಗೆ ಎಲ್ಲವೂ ಕಾಗದ ಪತ್ರದ ದಾಖಲೆಗಳನ್ನು ತೋರಿಸಿದರು ಸಹಿತ ಅವರು ಅದನ್ನು ನೋಡದೆ, ಇಲ್ಲ ನಮಗೆ ಮೇಲಿಂದ ಆದೇಶ ಇದೆ, ನಾವು ಮೂರ್ತಿಯನ್ನು ಹೊರಗೆ ನಾವು ಬಿಡುವುದಿಲ್ಲ ಅಂತ ಹೇಳಿ ಪೊಲೀಸ್ ಬಂದೋಬಸ್ತ್ ಹಾಕಿಬಿಟ್ರು. ನಂತರ ದೊಡ್ಡ ಪ್ರಮಾಣದಲ್ಲಿ ಇಡೀ 2-3 ಜಿಲ್ಲೆಯಿಂದ ಹೋರಾಟ ಅಭಿಮಾನಿಗಳು ಬಂದು ಪ್ರತಿಭಟನೆ ಮಾಡಿದರು, ಹೋರಾಟ ನಡೆಯಿತು. ಆ ಹೋರಾಟ ಸಂದರ್ಭದಲ್ಲಿ ಅನೇಕ ಹಿಂದೂಪರ ಮುಖಂಡರು ಮಾತನಾಡಿದರು. ಅಲ್ಲೇ ಬಂದು ಅಸಿಸ್ಟೆಂಟ್ SP ಅವರು, ಅಸಿಸ್ಟೆಂಟ್ DC ಅವರು ಬಂದು ಇದಕ್ಕೆ ನಾವು ಸ್ಪಂದಿಸ್ತೀವಿ, ಮೇಲೆ ನಾವು ಕಳಿಸ್ತೀವಿ ಅನ್ನುವಂಥ ತಮ್ಮ ಅಭಿಪ್ರಾಯ ಅಂತ ಅನ್ನುವಂತ ಹೇಳಿ ಹಳೆ ಆಂಜನೇಯ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಮನವಿಯನ್ನು ಸ್ವೀಕರಿಸಿದರು. ತದನಂತರ ಮನವಿ ಸ್ವೀಕರಿಸಿದ್ರು. 2 ವರ್ಷ ಕಳೆದ ನಂತರವೂ ಸಹಿತ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. ಉಸ್ತುವಾರಿ ಸಚಿವರ ಜೊತೆಗೆ, ಸ್ಥಾನೀಯ ಶಾಸಕರ ಜೊತೆಗೆ, ಆಮೇಲೆ ಹಲವಾರು ಅಧಿಕಾರಿಗಳ ಜೊತೆಗೆ, ಮುಖಂಡರ ಜೊತೆಗೆ, ಹಿಂದೂಪರ ಸಂಘಟನೆ ಜೊತೆಗೆ ನೇರ ಸಂಪರ್ಕದಿಂದ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರ ಪರಿಣಾಮ ಈಗ ಹಬ್ಬ ಹರಿದಿನಗಳು ಬಂದು ಕೆಲವೊಂದು ಬಾಗಲಕೋಟೆಯಲ್ಲಿ ಸಾರ್ವಜನಿಕ ಉತ್ಸವಗಳು ಬರ್ತವೆ. ಇದಕ್ಕೆ ಅಡೆತಡೆ ಆಗಬಾರ್ದು ನಮ್ಮ ಪ್ರತಿಭಟನೆಯಿಂದ ಅಂತ ಹೇಳಿ ನಾವು ಸ್ವಲ್ಪ ಸಡ್ಲು ಬಿಟ್ಟಿವಿ. ಈಗ ಮೊನ್ನೆ ನಮ್ಮ ಸನ್ಮಾನ್ಯ ರಾಜ್ಯಪಾಲರು ಬಂದಾಗ ನಮ್ಮ ರಾಜ್ಯಸಭಾ ಸದಸ್ಯರಾದಂಥ ಮಾನ್ಯ ಬಾಂಡ್ಗೆ ಅವರು ಮನವಿ ಮಾಡಿಕೊಂಡಾಗ ನಮಗೆ 1 ಗಂಟೆ ಅವಕಾಶ ಕೊಟ್ಟರು, ಬರ್ರಿ ಇರ್ತೀನಿ ಅಂಥೇಳಿ. ತೋಟಗಾರಿಕೆ ಇಲಾಖೆಯ ಒಂದು ಅವರ ವಸತಿ ನಿಲಯದೊಳಗೆ ಒಂದು ಕೆಲವೇ ಜನರನ್ನು ನಾವು ಭೇಟಿ ಮಾಡ್ತೀನಿ ಅಂದಾಗ ನಾವೊಂದು 4-5 ಜನ ನಾರಾಯಣ ಸಾಬ್ ಭಾಂಡ್ಗೆಯವ್ರ ಜೊತೆಗೆ ಹೋಗಿದ್ದೆವು. ಅವರು ಎಲ್ಲ ಪೇಪರ್ಸ್ ನೋಡಿದರು, ಕಾಗದ ಪತ್ರ, ಫೋಟೋ, ಆಮೇಲೆ ಬೇರೆ ಬೇರೆ ಕಡೆದ್ದು ಕುಂತದ್ದನ್ನು, ಪ್ರತಿಭಟನೆ ಮಾಡಿದ್ದನ್ನು ಎಲ್ಲ ಕೂಲಂಕಷ ಅವ್ರಿಗೊಂದು ಸೆಟ್ ನಾವು ಕೊಟ್ಟಿವು. ನೋಡಿದ್ರು ಅವರು. ನೋಡಿದ ನಂತರ ನಮ್ಮಲ್ಲಿ ಇರುವಂಥ ಕೆಲವೊಂದು ನೋ ಅಬ್ಜೆಕ್ಷನ್ NOC ಸರ್ಟಿಫಿಕೇಟ್ಗಳನ್ನು, ಸರ್ಕಾರಿ ಅಧಿಕಾರಿಗಳು ನೀಡಿದಂಥ ಇದನ್ನು ಪತ್ರಗಳನ್ನು, ಫೋಟೋಗ್ರಾಫಿ ಅವೆಲ್ಲನೂ ನಮ್ಮ ಕಡೆನೂ ತಗೊಂಡ್ರು ಅವರು. ತಗೊಂಡು ಇಲ್ಲ ಮಾನ್ಯ DC ಸಾಹೇಬರಿಗೂ ಕರೆದ್ರು, ಒಳಗೆ ಕರೆದು ಅವ್ರಿಗೂ ಚರ್ಚೆ ಮಾಡಿದರು. ಇಲ್ಲ ಆತು, ಇದನ್ನೊಂದು ಏನೇನಾರ ಇತ್ಯರ್ಥ ಮಾಡು ಅನ್ನೋ ಮಾತು ಅವರು ಅಂದರು. ನಮಗೂ ಒಳ್ಳೆ ಭಾಳ ಸಂತೋಷ ಆಯಿತು. ಈ ಒಂದು ತಿಂಗಳು ಒಪ್ಪತ್ತು ಹೋಗ್ಯದೆ. ಇನ್ನು ಅವರ ಕಾರ್ಯದರ್ಶಿ ಮತ್ತು ನಾರಾಯಣ ಕೃಷ್ಣ ಕಾರ್ಯದರ್ಶಿ ಅವರು ಸಂಭಾಷಣೆ ನಡೆಸ್ಯಾರ. ಶೀಘ್ರದಲ್ಲಿ ಇದೊಂದು ಇತ್ಯರ್ಥಕ್ಕೆ ಬರ್ತದೆ ಆಶೆ ಅದ. ಎಲ್ಲ ಮೂರ್ತಿ ಹಲವಾರು ಮಹಾನುಭಾವರ ಮೂರ್ತಿ ನಮ್ಮ ರಾಜ್ಯದೊಳಗೆ, ಜಿಲ್ಲೆ ಒಳಗೆ ಕುಂತಾವು. ಹಾಗೆ ಇದು chatrapati shivaji ಮಹಾರಾಜ್ ಹಾಗೂ ಬಸವಣ್ಣವ್ರ ಮೂರ್ತಿನೂ ಶೀಘ್ರದಲ್ಲಿ ಬಾಗಲಕೋಟೆ ಒಳಗೆ ಸ್ಥಾಪನೆ ಆಗ್ತೈತಿ ಅಂತ ಭರವಸೆ ಇದೆ. ಯಾಕಂತಂದ್ರೆ ರಾಜ್ಯಪಾಲರು ಸುಪ್ರೀಂ ನಮ್ಮ ಕರ್ನಾಟಕಕ್ಕೆ. ಅವರು ಒಂದು ಸ್ವಲ್ಪ ಮನುಷ್ಯನ ಮೇಲೆ ತಗೊಂಡು ಎಲ್ಲ ಕಡೆ ಯಾವ್ಯಾವ ರೀತಿ ಮಹಾಪುರುಷರು, ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟ, ಧರ್ಮಾಭಿಮಾನಿಗಳು ಏನು ಮೂರ್ತಿ, ಮಹಾಪುರುಷರ ಮೂರ್ತಿ ಏನು ಕುಂದಿರ್ಸ್ಯಾರ, ಮುಂದಿನ ಪೀಳಿಗೆಗೆ ಅದೊಂದು ಪ್ರೇರಣೆ ಆಗಬೇಕು, ದೇಶಾಭಿಮಾನಿ ಹುಟ್ಟಬೇಕು, ಬೆಳಿಬೇಕು. ಆಮೇಲೆ ಹೋರಾಟ ಮಾಡಿದಂಥ ಇವರ ಮೂರ್ತಿ ಕಣ್ಣು ಮುಂದಿದ್ದರೆ ಸದಾ ದಿನ ನಿತ್ಯ ದರ್ಶನ ಆತಂದ್ರೆ ಅವ್ರಿಗೊಂದು ಪ್ರೇರಣೆ ಸಿಗ್ತೈತಿ ಯುವಕರಿಗೆ ಅನ್ನುವಂಥ ಮಾತು ಹೇಳಿ ಅವರು ಆಯ್ತು ಇದನ್ನು ನೋಡ್ತೀವಿ, ವಿಚಾರ ಮಾಡ್ತೀವಿ ಅನ್ನೋ ಮತ್ತು ಸಕಾರಾತ್ಮಕವಾಗಿ ಅವರು ಸ್ಪಂದನೆ ಮಾಡಿದ್ದಾರೆ. ಜೊತೆಗೆ ಇವು ಈಗ ಈ ಸ್ವಾತಂತ್ರ್ಯೋತ್ಸವ ಆದ ನಂತರ ನಾವು ಗಣೇಶ ಚತುರ್ಥಿ ಆದ ನಂತರ ನಾವು ಮತ್ತೆ ಬೆಂಗಳೂರಿಗೆ ಹೋಗಿ ರಾಜ್ಯಪಾಲರನ್ನು ಭೇಟಿ ಮಾಡಿ ಇದನ್ನು ಮತ್ತೆ ಮನವಿ ಇದನ್ನೊಂದು ಸ್ವಲ್ಪ ಮನುಷ್ಯನ ಮೇಲೆ ತಗೋರಿ ಅಂತ ಅನ್ನೋ ಮಾತ್ರ ನಾವು ಅವರಿಗೆ ಮನವಿ ಮಾಡಿಕೊಂಡು ಸಮಸ್ತ ಹಿಂದೂಗಳ ಅಭಿಮಾನಿಗಳ ದೇವತೆಗಳಾದಂಥ ಪ್ರೇರಣೆಯಾದ ಮೂರ್ತಿ, ಸಾಕಾರ ಮೂರ್ತಿಗಳಾದಂಥ ಜಗಜ್ಯೋತಿ ಬಸವಣ್ಣವರು, ಛತ್ರಪತಿ ಶಿವಾಜಿ ಮಹಾರಾಜರು ಮೂರ್ತಿ ಬಾಗಲಕೋಟೆಯೊಳಗೆ ಕುಂದಿರ್ಲಿ ಅಂತ ಹೇಳಿ ಕ್ಯಾಸಿಂದ ತಮ್ಮೆಲ್ಲರ ಮಾಧ್ಯಮದವರು ಸಹಕಾರನೂ ಬೇಕಂತ ಹೇಳಿ ಕ್ಯಾಸಿಂದ ನಾನು ಸಾರ್ವಜನಿಕರಿಗೆ ಈ ವಿಷಯ ತಿಳಿಪಡಿಸುತ್ತೇನೆ.
ಸರ್, ಇನ್ನು ಈ ಮೂರ್ತಿ ಪ್ರತಿಷ್ಠಾಪನೆ ಏನಿದೆಯಲ್ಲ, ಒಂದು ದಿನಾಂಕ ನಿಗದಿ ಆಗುತ್ತೆ, ಇಂಥದ್ದೊಂದು ದಿನಾಂಕ ನಾವು ಈ ದಿನಾಂಕದಂದು ಮಾಡ್ತೀವಿ ಅಂತ. ಇನ್ನೇನು ನಾಳೆ ಓಪನಿಂಗ್ ಅಥವಾ ನಾಡಿದ್ದು ಓಪನಿಂಗ್ ಆಗುತ್ತೆ, ನಾಡ್ದೆ ಪ್ರತಿಷ್ಠಾಪನೆ ಮಾಡ್ತೀವಿ ಅನ್ನೋಂಥ ಏನೋ ಒಂದು ಎಡವಟ್ಟು ಅಥವಾ ಯಾರಿಂದ ಆದ್ರೂ ಒಂದು ಎಡವಟ್ಟು ಆಗುವಂತಹದ್ದು ಸರ್ ಈಗ.
ಅದು ಈಗ ಎರಡು ಬೇರೆ ಆದರೂ ಹಾಗೆ ಆಗಿದೆ.
ಹ್ಞೂ ಸರ್.
ನಾವು ವಿಶ್ವಾಸ ಇಟ್ಟು ಮಾತು ಕೊಟ್ಟಿದ್ದಾರೆ, ತಪ್ಪಂಗಿಲ್ಲ ಅಂತ ಹೇಳಿ ನಮ್ಮ ಚುನಾಯಿತ ಪ್ರತಿನಿಧಿಗಳ ಮೇಲೆ.
ಹಾಂ. ಹ್ಞೂ ಹ್ಞೂ. ಎಸ್
ಹಿಂಗೆ ಆಗಂಗಿಲ್ಲ ಅಂತ ನಾವು ಭರವಸೆ ಇಟ್ಟು ನಾವು ಈಗ ಜನರ ಕಣ್ಣಾಗ ನಾವು ಟೀಕೆಗೆ ಗುರಿ ಆಗಕತ್ತೀವಿ.
ಎಸ್ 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 ಹೌದು.
ಯಾಕಂದ್ರೆ ಆಯ್ತು, ಟೀಕೆನೂ ಸಹಿಸ್ಕೋತೀವಿ, ನಾವು ಬೈಗಳನ್ನು ಸಹಿಸ್ಕೋತೀವಿ.
ಹ್ಞೂ ಹ್ಞೂ.
ಬಸವಣ್ಣ ಮತ್ತು ಶಿವಾಜಿ ಮೂರ್ತಿ ಕುಂದಿರಬೇಕು ಅಂತ ಒಂದೇ ಒಂದು ಗುರಿಯಿಂದ ನಾವು ಎಲ್ಲನೂ ಸಹಿಸ್ಕೊಂಡು ಹೊಂಟು ಇದನ್ನು ಮಾಡೇ ನಾವು ತೀರ್ಬೇಕನ್ನುವಂಥದ್ದು ಒಂದು ಛಲ ತೊಟ್ಟಿವಿ ನಮ್ಮ ಸಮಿತಿಯವರು ಎಲ್ಲರೂ ಕೂಡಿ.
ಎಸ್. ಹಾಂ ಹಾಂ.
ಅದಕ್ಕೆ ಸಮಿತಿಯವ್ರ ಸಹಕಾರದ 24x7 ಎಲ್ಲರೂ ಸಹಕಾರದ ಏನು ನಾವು ನಿಂತೇ ಇಲ್ಲಿ ಕೆಲಸ ಎಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಸಮಿತಿ ತಯಾರಾಗಿದೆ ಅಂದ್ರಿಂದ ಇಲ್ಲಿವರೆಗೂ ವಾರದೊಳಗೆ ಒಂದರ ಒಂದಿನ, ಒಂದರ ಒಂದಿನ ಒಂದು ಎಲ್ಲರ ಈ ವಿಷಯ ಚರ್ಚೆಗೆ ತಗೊಂಡು ಅಧಿಕಾರಿಗಳ ಜೊತೆಗೆ ಮಾತಾಡಿ ಮತ್ತು ಬಾಗಲಕೋಟೆ ಒಳಗಿದ್ದಂಥ ಸಮಸ್ಯೆಯನ್ನು ಬೇರೆ ಊರೊಳಗಂತ ಇದ್ದಂಥ ಸಮಸ್ಯೆಯನ್ನು ಅನ್ನುವಂಥದ್ದನ್ನು ಟ್ಯಾಲಿ ಮಾಡಿ ನೋಡಿವು, ತಾಳೆ ಹಾಕಿ ನೋಡಿವು. ಆಫೀಸರು ಹೇಳಿದ್ರು ಅವರು, ಇದರೊಳಗೆ ಏನಿಲ್ಲ, ನ್ಯೂನತೆ ಇಲ್ಲ, ನಿಮ್ಮ ಏನು ದಾಖಲೆಗಳೇನದಾವು ಅಗದಿ ಉತ್ತಮವಾದಂಥ ದಾಖಲೆ, ಏನು ಇದರೊಳಗೆ ತೊಂದರೆ ಆಗಂಗಿಲ್ಲ, ಏನಿಲ್ಲ. ಇಂದಿಲ್ಲ ನಾಳೆ, ನಾಳೆಲ್ಲ ನಾಡ್ದರ ಈ ಮೂರ್ತಿ ಕುಂದಿರ್ಲಿಕ್ಕೆ ಬೇಕು, ಅಷ್ಟು ವಿಶ್ವಾಸದ ಈ ಕಾಗದ ಪತ್ರದ ಮೇಲೆ ದಾಖಲೆ ಮೇಲೆ ಆಗಬಹುದು, ಏನು ನೀವು ಚಿಂತೆಗೀಡು ಆಗಬೇಡ್ರಿ ಅನ್ನುವಂಥ ಮಾತನ್ನು ನಮಗೆ ಅಧಿಕಾರಿಗಳಿಂದ ಭರವಸೆ ಸಿಕ್ಕಿದೆ.
ಈಗ ರಾಜ್ಯಪಾಲರು ಸಹ ಭರವಸೆ ಕೊಟ್ಟಿರು.
ರಾಜ್ಯಪಾಲರು ಸಹ ಇದಕ್ಕೆ ಸಕಾರಾತ್ಮಕವಾಗಿ ಭರವಸೆ ಕೊಟ್ಟಿದ್ದಾರೆ. ಅವರು 108 ಕೆಲಸ, ನಾವು ಒಮ್ಮೆ ಬೆನ್ನು ಹತ್ತಬಾರ್ದು, ಅವರಿಗೂ ಅವಕಾಶ ಕೊಡಬೇಕು ಅನ್ನುವಂಥದ್ದು ನಾವು ರಾಜ್ಯಪಾಲರ ಜೊತೆಗೆ ಇನ್ನೂ ಒಂದು 15-20 ದಿನ ಬಿಟ್ಟು ಕಾಲಾವಕಾಶ ತಗೊಂಡು ಮತ್ತು ಅವರಿಗೆ ಮಾಜಿ ಹಾಜಿ ಶಾಸಕರನ್ನು ಕರ್ಕೊಂಡನು ಮತ್ತು ರಾಜ್ಯಪಾಲರಿಗೆ ಭೇಟಿಯಾಗಿ ಇನ್ನೊಮ್ಮೆ ನಾವು ಅವರಿಂದ ಕುಂದಿರಿಸುವಂಥ ಮುಹೂರ್ತ ಮತ್ತು ದಿನಾಂಕ ನಿಗದಿ ರಾಜ್ಯಪಾಲರಿಂದಲೇ ಸಿಗ್ತೈತೆ ಅನ್ನುವಂಥ ಭರವಸೆ ನಮಗೈತಿ.
KTT ಅವರಿಗೆ ನಮಸ್ಕರಿಸುತ್ತಾ, Bagalkot ನಗರದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಮುಹೂರ್ತ ಸಮೀಪದಲ್ಲಿಯೇ ಇರುವುದೆಂದು ತಿಳಿಸಲು ಸಮಿತಿಯವರಿಗೆ ತುಂಬ ಭರವಸೆ ಇದೆ. ಹಲವಾರು ಹಂತಗಳನ್ನು ದಾಟಿ ಸದ್ಯ ಮೊನ್ನೆ ಬಾಗಲಕೋಟೆಗೆ ಆಗಮಿಸಿದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ ಕರ್ನಾಟಕ ರಾಜ್ಯಪಾಲರಿಗೆ ಸಮಿತಿ ಹಾಗೂ ಸಾರ್ವಜನಿಕರ ಪರವಾಗಿ ಮನವಿಯನ್ನು ಅರ್ಪಿಸಲಾಗಿ ರಾಜ್ಯಪಾಲರಿಂದ ಭರವಸೆಯ ಸಂತೋಷಕರ ಸೂಚನೆಗಳು ಸಿಕ್ಕಿವೆ. ಶೀಘ್ರದಲ್ಲಿಯೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಜಗಜ್ಯೋತಿ ಶ್ರೀ ಬಸವೇಶ್ವರ ಮಹಾರಾಜರ ಭವ್ಯ ಮೂರ್ತಿಗಳ ಸ್ಥಾಪನೆಗೆ ಕಾಲ ಕೂಡಿ ಬರುವ ಸಂತೋಷದ ಸೂಚನೆಗಳು ಸಿಕ್ಕಿವೆ.
ಎಸ್.
ಧನ್ಯವಾದಗಳು.